ನಮ್ಮ ಐತಿಹಾಸಿಕ ಪುಣ್ಯಕ್ಷೇತ್ರ ಶ್ರೀ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ನೋಡಿ. ಹಾ
ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡು,
ಹಾಕಿ ಹಾಕಿ.
ಬಿರಿಯಾನಿ, ಇದು ಚಿಕನ್ ಫ್ರೈ ರೆಡಿ ಆಗ್ತಾ ಐತೆ. ಕಬಾಬು ಅಲ್ಲಿ ಕಲ್ ಸಿಕ್ಕಿದ್ದಾರೆ. ಕಬಾಬ್ ತೋರ್ಸಪ್ಪ. ರೆಡಿ ಆಗ್ತಿದೆ chicken kebab and biryani and chicken fry. ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಕ್ಕತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ ಗುರು. ಇವತ್ತು ನಾವು ಹೋಗ್ತಾ ಇದ್ದೀವಿ ಹದ್ದಿನಕಲ್ಲು ಹನುಮಂತರಾಯ ಗುರು. ಹದ್ದಿನಕಲ್ಲು ಹನುಮಂತರಾಯಂಗೆ ಹೋಗ್ಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ದೋ, ಆಗ್ತಾನೇ ಇರಲಿಲ್ಲ. ಅದೇನಪ್ಪ ಅಂದರೆ ನೋಡ್ರಿ, ಯಾರಿಗೂ ಹಿಂಗೆ ಹೋಗ್ತಾವ ಒಂದು ಬೈಕಲ್ಲಿ, ಆಗಿರಲಿಲ್ಲ. ಇವತ್ತು ಹಂಗೋ ಹಿಂಗೋ ಮಾಡಿ ಒಂದು ನಾಲ್ಕೈದು ಜನ ಕೈ ಎತ್ತಿದ್ರು, ಕಾಲು ಎತ್ತಿದ್ರು, ಆದರೂ ಹೊರಟಿದ್ದೀವಿ. ನೋಡು, ಹದ್ದಿನಕಲ್ಲು ಬಂದೇ ಬಿಡ್ತು. ತುಂಬ ದಿವಸದಿಂದ ನಾನು ಎಲ್ಲೇ ಹೋದರೂ ಈ ಕಡೆ ಹೇಳ್ತಾನೆ ಇದ್ದೆ, ಹದ್ದಿನಕಲ್ಲು ಹೋಗ್ಬೇಕು ಹೋಗ್ಬೇಕು ಅಂತ. ಇವತ್ತು ಹದ್ದಿನಕಲ್ಲಿಗೆ ಬರೋ ಅದೃಷ್ಟನೇ ಅನ್ಬೋದು ಆಂಜನೇಯನ ನೋಡೋಕ್ಕೆ. ನಮ್ಮ ಬಾಸ್ ಬಜರಂಗ್ ಬಲಿ ನೋಡಿ, ಬನ್ನಿ. ಇನ್ನೇನು ಹದ್ದಿನಕಲ್ಲು ಆರ್ಚು. ಇಲ್ಲಿ ಹೈವೇಯಿಂದ ಯೂ ಟರ್ನ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಇದೇ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ. ಹದ್ದಿನಕಲ್ಲು ಹನುಮಂತರಾಯಂಗೆ ಜೈ. ಗುರು. ಆರ್ಚ ಈ ರೇಂಜಿಗೆ ಬೆಂಕಿ ಇದ್ದಂಗೆ ಐತೆ, ಸೂಪರಾಗಿ ಕಾಣಿಸ್ತೈತೆ. ಇನ್ನು ಒಳಗಡೆ ಹೆಂಗಿರ್ತದೋ ಗೊತ್ತಿಲ್ಲ, ಬನ್ನಿ ನೋಡೋಣ. ಅಷ್ಟರಲ್ಲಿ ಇಲ್ಲೊಂದು ಕೆಳಗಡೆ ಗಾಡಿ ಹಾಕ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಳ ಬನ್ನಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ಬಂದಿದ್ದೀವಿ ಬಜರಂಗ್ ಬಲಿ, ನಮ್ಮ ಐತಿಹಾಸಿಕ ಪುಣ್ಯಕ್ಷೇತ್ರ ಶ್ರೀ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ನೋಡಿ. ಇದೇ ಹೆಬ್ಬಾಗ್ಲು. ಬನ್ನಿ ಬೆಟ್ಟಕ್ಕೆ ಹೋಗೋಣ, ಬೆಟ್ಟ ಹೆಂಗೈತೆ ನೋಡೋಣ, ಎಂಜಾಯ್ ಮಾಡೋಣ ಇವತ್ತು. ಫ್ರೆಂಡ್ಸ್ ಬನ್ನಿ, ಇಲ್ಲಿಂದ ಹಂಗೆ ಒಂದು ಫೋಟೋ ಹಾಕ್ಕೊಂಡು ನಾವು ಫ್ರೆಂಡ್ಸ್ ಎಲ್ಲ ಅಲ್ಲಿಂದ ಮುಂದೆ ಹೊರಟೋ. ಮುಂದೆ ಹೊರಡ್ತಿದ್ದಂಗೆನೆ ನಮ್ಮ ಹದ್ದಿನಕಲ್ಲು ಹನುಮಂತರಾಯನ ಬೆಟ್ಟ ಕಾಣಿಸ್ತಾ ಐತೆ ನೋಡಿ.
ಅದೇ ಹದ್ದಿನಕಲ್ಲು ಹನುಮಂತರಾಯನ ಬೆಟ್ಟ. ಅಲ್ಲಿಂದ ಹಂಗೆ ಮುಂದೆ ಬಂದ ನೋಡಿ, ಇವಾಗ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತೈತೆ. ಮುಂದೆ ಬರ್ತಿದ್ದಂಗೆ ಇನ್ನೇನು ಕೆಳಗ ಕೆಳಗಡೆ ಒಂದು ದೇವಸ್ಥಾನ ಐತೆ, ಅದು ಸಿಕ್ಬಿಡ್ತು ನೋಡಿ. ಇದೇ ಕೆಳಗಡೆ. ಇದು ಬಂದು ನಾಗಮಂಗಲ ತಾಲೂಕು ಬೈರಸಂದ್ರ ಊರಲ್ಲಿ ಬರ್ತದೆ. ಈ ಊರು ಅಷ್ಟೊಂದೇನು ಇಂಪ್ರೂವ್ ಇಲ್ಲ, ಆದರೂ ಈ ದೇವಸ್ಥಾನದಿಂದನೇ ಇಂಪ್ರೂವ್ ಇದು. ನೋಡಿ, ಅಲ್ಲಿ ನಮ್ಮ ಗಾಡಿ ಪಾರ್ಕ್ ಮಾಡಿ ದೇವಸ್ಥಾನ ಮಾತ್ರ ಚೆನ್ನಾಗಿದೆ, ಸೂಪರಾಗಿ ಕಾಣಿಸ್ತೈತೆ. ನೋಡಿ, ಯಾರೋ ಏನೋ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿಂದ ಬರ್ತಿದ್ದಂಗೆನೆ ನೀವು ಏನೇ ಪೂಜೆ ಮಾಡಿಸ್ಬೇಕಾದ್ರೂ ಇಲ್ಲೇ ಇದೇ ದುಡ್ಡಿನ ಪೂಜೆ.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ.
ಹಾಗೆ ಮುಂದೆ ಬಂದರೆ ನಮ್ಮ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ದ್ವಾರ ಬಾಗಿಲು. ನೋಡಿ, ಬಾಗಿಲಿಂದ ಒಳಗಡೆ ಹೋಗ್ತಿದ್ದಂಗೆನೆ ಇಲ್ಲೇ ಲೆಫ್ಟ್ ಸೈಡಲ್ಲೇ ನೀವು ಯಾವುದಾದ್ರು ಟಿಕೆಟ್ ಪ್ಯಾಕೆಟ್ ಎಲ್ಲ ಮಾಡಿಸ್ಬೇಕು ಅಂದರೆ, ಸೇವೆ ಕೊಡಬೇಕು ಅಂದರೆ ಕೊಡ್ಬೋದು. ಹಂಗೆ ಅಲ್ಲಿಂದ ಮುಂದೆ ಬರ್ತಿದ್ದಂಗೆ ನೋಡಿ, ಒಳ್ಳೆ ಗರುಡಗಂಬ ಇದೆ. ಅಲ್ಲಿಂದ ಒಳಗಡೆ ಬರ್ತಿದ್ದಂಗೆ ನೋಡಿ, ಸುತ್ತ ಒಳ್ಳೆ ಜಾಗ, ಸ್ಪೇಸ್ ಚೆನ್ನಾಗಿದೆ. ಜನ ನಾರ್ಮಲಾಗಿ ಇದ್ರು ಫ್ರೆಂಡ್ಸ್ ಅಂತ ಏನು ಜನ ಇಲ್ಲ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಹೇಗೈತೆ ನೋಡೋಣ. ನೋಡಿ, ಇಲ್ಲಿ ಯಾವುದೋ ಒಂದು ರಥ ಬೇರೆ ಐತೆ. ಅದು ನನಗೂ ಗೊತ್ತಿಲ್ಲ ಅಷ್ಟೊಂದು, ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು, ಇದ್ರ ಬಗ್ಗೆ ಅಷ್ಟಕ್ಕಷ್ಟೇ ನಂಗೆ ಗೊತ್ತಿಲ್ಲ. ಇನ್ನೊಂದ್ಸರಿ ಬರೋ ಸ್ವಲ್ಪ ತಿಳ್ಕೊಂಡು ಹೇಳ್ತೀನಿ. ನೋಡಿ, ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ದೇವಸ್ಥಾನ, ದೇವ್ರು ಮಾತ್ರ ಸುಂದರವಾಗಿದೆ, ಮೂರ್ತಿ ಮಾತ್ರ. ಹಂಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ನಮ್ಮ ಕರ್ನಾಟಕ ಜನಕ್ಕೆ, ಜನತೆಗೆ. ನಮಸ್ಕಾರ ಹನುಮಂತರಾಯ ಸ್ವಾಮಿ, ಕಾಪಾಡಪ್ಪ ಅಂತೆಲ್ಲ ಕೈ ಮುಕ್ಕೊಂಡು ಒಂದಿನ ಬೇಡ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಅಲ್ಲಿಂದ ಹಂಗೆ ಮುಂದೆ ಹೋಗೋಣ ಅಂದ್ಬಿಟ್ಟು ಹೋಗಿ ಮಂಗಳಾರತಿ ತಗೊಂಡೆ. ಮಂಗಳಾರತಿ ತಗೊತಿದ್ದಂಗೆ ಐನೂರು ತೀರ್ಥ ಕೊಟ್ಟರು, ಕುಡ್ಕೊಂಡೆ. ಆಮೇಲೆ ಬಂದು ಒಂದು ಸುತ್ತ ಒಂದು ವಿಡಿಯೋ ಹಾಕೊಂಡು ಅಲ್ಲಿಂದ ಮುಂದೆ ಆಚೆ ಬಂದು. ಮತ್ತು ಇಲ್ಲೊಬ್ಬರು ನಿಮಗೆ ಸ್ಪೆಷಲಾಗಿ ಕಾಣಿಸ್ತಾರೆ ನೋಡಿ, ಇವರೇ ಆಂಜನೇಯನ ದೂತ. ಈ ದೂತನ್ಗೆ ಮರಿ ಕೋಳಿ ಎಲ್ಲ ಕುಯ್ಯೋದು, ಯಾವುದೇ ಕಾರಣಕ್ಕೂ ಆಂಜನೇಯನ್ಗೆ ಏನೂ ಕೊಡಲ್ಲ. ಏನೇ ಕೊಡಿದ್ರೂ ಈ ದೂತನ್ಗೆ ಕೋಳಿ ಎಲ್ಲ ಕುಯ್ಯೋದು. ಮತ್ತು ಆಂಜನೇಯನಿಗೆ ಮಾಮೂಲಿ ಬೆಲ್ಲದನ್ನ ಮಾತ್ರನೇ ಕೊಡೋದು ಎಡೆಗೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆ ಆಂಜನೇಯ ಚಿಕನ್ ತಿಂತಾನ ಮಟನ್ ತಿಂತಾನ ಅಂತ ಅಂದ್ಕೊತಾರೆ. ಯಾವುದೇ ಕಾರಣಕ್ಕೂ ಆಂಜನೇಯ ತಿನ್ನಲ್ಲ, ಅದು ಏನಿದ್ರು ದೂತರಿಗೆ ಮಾತ್ರನೇ. ಬನ್ನಿ ಹಾಗೆ ಹಿಂದೆಗಡೆ ಪ್ಲೇಸ್ ನೋಡ್ಕೊಂಡು ಇಲ್ಲಿಂದ ಗಾಡಿ ತಗೊಂಡು ಹೊರಟು ನೋಡಿ, ಇದೇ ಬೆಟ್ಟಕ್ಕೆ ಹೋಗೋ ದಾರಿ. ಇಲ್ಲಿಂದ ಬೆಟ್ಟಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ ಒಳಗಡೆ ಹೋಗೋಣ.
ಅವ್ರ ಊರಿಗೆ ಬಂದು ವಿಡಿಯೋ
ನೋಡಿ ಫ್ರೆಂಡ್ಸ್, ಇದೇ ಬೆಟ್ಟ ಕಾಣಿಸ್ತೈತಲ್ಲ ನೋಡಿ, ಇದೇ ಬೆಟ್ಟ.
ಬೆಟ್ಟ ತೋರಿಸಿ ಕಡೆಗೆ. ಕಾಪಾಡು.
Hi boys.
ಗುರು. ಇನ್ನೇನು ಬೆಟ್ಟ ಬಂದೇ ಬಿಟ್ಟ ನೋಡಿ. ಇದೇ ದೂತಂದು ಇದು, ಮತ್ತು ಇದೇ ನೋಡಿ ಆರ್ಚ್ ಮೆಟ್ಲು ಎಂಟ್ರೆನ್ಸ್, ಇಲ್ಲಿಂದನೇ ಪಾದ ಇರೋದು. ಅದು ನೋಡಿ ಹಾರಾಡ್ತವೆ ನೋಡಿ ಬೆಟ್ಟದ ಮೇಲೆಲ್ಲ. ನೋಡಿ ಫ್ರೆಂಡ್ಸ್, ಇದೆಲ್ಲ ಆಗಲೇ ರಕ್ತ ಇಟ್ಟಾಡ್ತೈತೆ ನೋಡಿ. ಇದೇ ಇದು ರಾವಣನ ಮಗ ಇಂದ್ರಜಿತ್ ಅಂತ, ಇವನಿಗೇನೆ ಎಲ್ಲ ಬಲಿ ಎಲ್ಲ ಕೊಡೋದು, ಕೋಳಿ ಎಲ್ಲ ಕುಯ್ಯೋದು. ಇಲ್ಲಿಂದ ಬರ್ತಿದ್ದಂಗೆನೆ ನೋಡಿ ಇದೇ ಆಂಜನೇಯನ ಪಾದ. ಪಾದ ಕೈ ಮುಕ್ಕೊಂಡಂಗೆ ಮುಂದೆ ಬಂದು ಮುಂದೆ ಬರ್ತಿದ್ದಂಗೆ ನಮ್ಮ ಹುಡುಗರಾಗಲೇ ಫೋಟೋಗೆ ಪೋಸ್ ಕೊಡ್ತಾಯಿದ್ರು. ಹಂಗೆ ನೋಡ್ಕೊಂಡು ನಾವೊಂದು ವಿಡಿಯೋ ಮಾಡ್ಕೊಂಡು ಅಲ್ಲಿಂದ ಮೇಲೆ ಹತ್ತಕ್ಕೆ ಶುರು ಮಾಡ್ದೋ. ನೋಡಿ ನಾವು ನಾಲ್ಕೇ ಜನ ಹೋಗಿದ್ದಿದ್ದು. ಇಲ್ಲೊಂದು ಮರ ಐತೆ ಫ್ರೆಂಡ್ಸ್, ಇದು ಸಖತ್ತಾಗಿ ಹೋಗ್ಬಿಟ್ಟೈತೆ. ಈ ಮರದ ಹೆಸ್ರು ಹೇಳ್ರಿ ನೋಡೋಣ, ಯಾರಾದರೂ ಕಮೆಂಟ್ ಮಾಡಿರಿ ನೋಡೋಣ, ಯಾವ ಥರ ಹೇಳ್ತೀರಾ, ಕಂಡು ಹಿಡಿತೀರಾ, ಗೊತ್ತಾಗುತ್ತಾ ಗೊತ್ತಾಗಲ್ವಾ ನಿಮಗೆ ನೋಡೋಣ. ನೋಡಿ ಫುಲ್ ಕ್ಲಿಯರಾಗಿ ನೋಡ್ಕೊಳ್ಳಿ, ಹೂವು ಎಲ್ಲ ಝೂಮ್ ಮಾಡಾಕ್ತಾಯಿದ್ದೀನಿ. ಏನು ಹೂವು ಅಂತ, ಏನು ಮರ ಅಂತ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಈಗ ಶುರು ಮಾಡೇ ಬಿಟ್ಟು ಬೆಟ್ಟ ಹತ್ತಕ್ಕೆ. ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಗುರು, ಸೂಪರ್ ಆಗೈತೆ. ವೆದರ್ ಮಾತ್ರ ಚೆನ್ನಾಗೈತೆ, ಲೊಕೇಶನ್ ಎಲ್ಲ ಚೆನ್ನಾಗಿದೆ. ಮತ್ತು ನಮ್ಮ ಜನ ಏನಪ್ಪ ಅಂದರೆ ಎಲ್ಲೇ ಹೋದರೂ ಅವ್ರ ಕಚಡ ಬುದ್ಧಿಗಳು ಬಿಡಲ್ಲ. ಎಲ್ಲ ಪೇಪರು ಪ್ಲಾಸ್ಟಿಕ್ ಎಲ್ಲ ಹಾಕಿ ಹಾಳು ಮಾಡಿದ್ರು ಬೆಟ್ಟ ಎಲ್ಲ. ಅಲ್ಲಿ ಸ್ವಲ್ಪ ಐತೆ, ಅದು ನೋಡೋಕೆ ತೋರ್ಸೋಕ್ಕಾಗಲ್ಲ ನಿಮಗೆ. ನೋಡಿ ಬನ್ನಿ ಮುಂದೆ ತೋರಿಸ್ತೀನಿ. ನೋಡಿ ಮೆಟ್ಲೈತೆ. ಮತ್ತು ಮೆಟ್ಲು ಈ ಇಲ್ಲಿರೋ ಮೆಟ್ಲು ಎಷ್ಟು ಅಂದರೆ ಬೆಟ್ಟಕ್ಕೆ ಸಾವಿರ ಅಂತ ಹೇಳ್ತಾ ಇದ್ದಾರೆ, ನಾನೇನು ಹೇಳ್ತಿಲ್ಲ. ಅಲ್ಲಿ ಕೆಳಗಡೆ ಯಾರನ್ನೋ ಕೇಳಿದೆ, ಅವರು ಸಾವಿರ ಮೆಟ್ಲು ಅಂತ ಹೇಳಿದ್ರು. ಅದರಿಂದಾಗಿ ನಾನು ಅದು ನಿಮ್ಗೆ ಹೇಳ್ತಾ ಇದ್ದೀನಿ. ಪರವಾಗಿಲ್ಲ, ಹತ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ. ನೋಡಿ ಏನಂತ ಏನು ರಿಸ್ಕ್ ಇಲ್ಲ, ನಾರ್ಮಲ್ ಆಗಿದೆ ಮೆಟ್ಲುಗಳೆಲ್ಲ. ಮತ್ತು ಅಲ್ಲಲ್ಲೇ ಇದರ ಬಂಡೆ ಎಲ್ಲ ಇದೆ, ನಡ್ಕೊಂಡು ಹೋಗ್ಬೋದು. ಮತ್ತು ನಾರ್ಮಲ್ ಇದೆ ರೋಡು, ಸ್ವಲ್ಪ ಹೋಗ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ.
ಏ ಲೇಟ್ ಆತಲ್ಲ. ಹ್ಞೂ, ನಿಮ್ಮ ರೆಡಿ ಮಾಡ್ತಾರೆ. ಟಿಕೆಟ್ ಹೊಡ್ಕೊಂಡು ಹೋಗಿ, ಲೇಟ್ ಆಗ್ತಲ್ಲ. ಹಾಂ, ಫೋನ್ ಪೇ ಮಾಡ್ತೀನಿ ಹೋಗಿ, ಪರವಾಗಿಲ್ಲ ಹಾಗಾದ್ರೆ.
ನಮ್ಮ ಡುಮ್ಮ ಆಗಲೇ ಬುಸ ಬುಸ ಅಂತ ಬುಸ್ಕೊಡ್ತಾವನೆ, ಅವನ ಕೈಲಿ ಹತ್ತಕ್ಕಾಗ್ತಿಲ್ಲ. ನೋಡ್ರಿ ನಮ್ಮ ಎನರ್ಜೆಟಿಕ್ ಅಂಕಲ್ ಹೆಂಗೆ ಹೋಗ್ತಿದ್ದಾರೆ, ನುಗ್ತಾ ಇದ್ದಾರೆ.
ಹೌದು. ಓಕೆ. ಹೌದು. ಹೌದು.
ನಾವು ಸುಸ್ತಾಗಿದ್ದೀವಿ, ಬುಸ್ಕೊಡ್ತಾ ಇದ್ದೀವಿ, ಹತ್ತಕ್ಕಾಗ್ತಿಲ್ಲ. ಆದರೂ ಬಿಡೋಕ್ಕಾಗಲ್ಲ, ಹತ್ತಲೇಬೇಕು, ನೋಡಲೇಬೇಕು, ದೇವ್ರ ದರ್ಶನ ಮಾಡಬೇಕು. ನೋಡಿ ಇಲ್ಲಿ ಜೇನೆಲ್ಲ ಕಟ್ಟೈತೆ, ಸಕ್ಕತ್ತಾಗಿ ಕಾಣಿಸ್ತೈತೆ. ಹಂಗೆ ಮುಂದೆ ಹೋಗೋಣ ಬನ್ನಿ, ಮಾತಾಡೋಕ್ಕಾಗ್ತಿಲ್ಲ, ಸುಸ್ತಾಗ್ತೈತೆ.
ನೋಡ್ರಿ ನೋಡ್ರಿ ರೀ, ನಮ್ಮ ಉಮೇಶ್ ಅಣ್ಣ ಹೆಂಗೆ ಹೋಗ್ತಾ ಇದ್ದಾರೆ. ಫುಲ್ಲು ಈ ರಾಜ್ಕುಮಾರ್ ಯಾವುದೋ ಫಿಲಮಲ್ಲಿ ಹೋಗ್ತಾರಲ್ಲ ಆ ರೇಂಜಿಗೆ ಹೋಗ್ತಾ ಇದ್ದಾರೆ. ಯಾವುದೇ ಥರ ಅಡ್ಡಿ ಆತಂಕ ಇಲ್ಲ, ನುಗ್ತಾ ಇದ್ದಾರೆ ಗುಳಿ ಥರ ನುಗ್ಗಿ.
ಏನೋ ಬೇಕು ನಿನಗೆ, ಏನೋ ಬೇಕು?
ಗುರು ನೋಡಿ ಇಷ್ಟು ಮೇಲೆ ಬಂದಿದ್ದೀವಿ ನೋಡಿ. ಈ ಕಡೆಯಿಂದ ಕೆಳಗಡೆ ಕೆರೆ ನೀರೆಲ್ಲ ಕಾಣಿಸ್ತೈತೆ. ಒಳ್ಳೆ ಲೊಕೇಶನ್, ವೆದರ್ ಐತೆ, ಸೂಪರ್ ಆಗೈತೆ ವೆದರ್ ಮಾತ್ರ. ಫ್ಯಾಮಿಲಿ ಕರ್ಕೊಂಡು ಬಂದರೆ ಒನ್ ಡೇ ಟ್ರಿಪ್ಪಿಗೆ ಮಾತ್ರ ಮಸ್ತ್ ಐತೆ, ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ಮಿಸ್ ಮಾಡ್ಕೊಬೇಡಿ, ಬನ್ನಿ. ನೋಡಿ ಇಲ್ಲಾರೋ ಒಂದು ಫ್ಯಾಮಿಲಿ ಫುಲ್ ಸುಸ್ತಾಗಿ ರೆಸ್ಟ್ ಮಾಡ್ತಿದ್ದಾರೆ ಪಾಪ. ನೋಡಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹತ್ತ ತುಂಬ ಕಷ್ಟ ಬಿಸಿಲಲ್ಲಿ, ಆದರೂ ಪಾಪ ಅವರು ಅಷ್ಟು ಜನ ಹತ್ತಾ ಇದ್ದಾರೆ ಮಕ್ಕಳನ್ನ ಕರ್ಕೊಂಡು. ನೋಡಿ ಇಲ್ಲೊಂದು ಚೋಟು ಪಾಪು ಹೇಗೆ ಬರ್ತಿದೆ. ಹಾಯ್ ಪುಟ, ಹಾಯ್ ಹಾಯ್. ನೋಡಿ ಈ ಮಗು ಕೈ ನಡೆಯೋಕ್ಕಾಯ್ತಿಲ್ಲ ಪಾಪ, ಸುಸ್ತಾಗ್ಬಿಟ್ಟಿದ್ದಾನೆ.
ನಿಂತ್ಕೊಳ್ಳೋದು ಯಾಕೆ? ಹಾ,
ಹಾಯ್ ಮಾಡು, ಹಾಯ್ ಮಾಡು.
ಆಯ್ ಮಾಡು.
ನೋಡಿ ಆಗಲೇ ನಮ್ಮ ಅಂಕಲು ಮತ್ತು ನಮ್ಮ ಡುಮ್ಮ ಅಂತೂ ಫುಲ್ಲು ಸುಸ್ತಾಗ್ಬಿಟ್ಟು ನರಳ್ತಾವನೆ ಪಾಪ. ಏನು ಮಾಡೋದು ನೋಡಿ, ಆಗಲೇ ಸುಸ್ತಾಗ್ಬಿಟ್ಟವನೆ. ನೋಡಿ ಆಗಲೇ ತಿಕ್ಕ ಹಾಕ್ಬಿಟ್ಟ ಅಡಿಕೆ ಅಂಡು ಅಂಡಾಗಿ ಕುಂತ್ಕೊಂಬಿಟ್ಟ. ಥೂ ನನ್ನ ಮಗನೇ.
ಚಲ್ ಬೋಸುಡಿಕೆ.
ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ಅರ್ಧ ಬೆಟ್ಟಕ್ಕೆ ಬಂದೇ ಬಿಟ್ಟ. ನೋಡಿ ಇದೇ ಥರ ಇದು ಬೆಟ್ಟ ಬಂಡೆ ಇದೇ ಹದ್ದಿನ ಆಕಾರದಲ್ಲಿರೋದು. ಅದು ಇದು ಮುಂದೆ ಚೂಪ್ಕಿರೋದು ಬಾಯಿ ಅಂತಾರೆ. ನೋಡಿ ಆಗಲೇ ಬಂದೇ ಬಿಟ್ಟ. ಅಲ್ಲಿಂದ ಮುಂದೆ ಬಂದು ಹಿಂಗೆ ನೋಡ್ತಾ ಇದ್ದೀವಿ. ನೋಡಿ ಈ ಕಡೆ ಎಲ್ಲ ಫುಲ್ಲು ಕೆಳಗಡೆ ಫುಲ್ ಪಾತಾಳ ಕಾಣಿಸ್ತೈತೆ. ನೋಡಿ ಆ ಕೆರೆ ಫುಲ್ ಮಾತಾಡೋಕ್ಕಾಗ್ತಾಯಿಲ್ಲ, ಸುಸ್ತಾಗ್ತೈತೆ, ಆದರೂ ಮಾತಾಡ್ತಾ ಇದ್ದೀವಿ. ಫುಲ್ ಅಂಕಲ್ ಫುಲ್ ಸುಸ್ತಾಗ್ಬಿಟ್ಟವ್ರೆ. ನೋಡಿ ಫ್ರೆಂಡ್ಸ್, ಕೆಳಗಡೆ ತೋರಿಸಿದ್ನಲ್ಲ ಆ ಮರ ಎಲ್ಲೂ ಐತೆ. ಇದು ಯಾವ ಮರ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೋಡೋಣ ಯಾರು ಕಂಡು ಹಿಡಿತೀರೋ. ಆಯ್ ಬಾಸ್. ಮತ್ತು ಹಾಗೆ ಹೀಗೆ ಮಾತಾಡ್ಕೊಂಡು ಮುಕ್ಕಾಲು ಭಾಗ ಬಂದೇ ಬಿಟ್ಟ. ನೋಡಿ ಇದೇ ಕಲ್ಯಾಣಿ. ಮತ್ತು ಈ ಕಲ್ಯಾಣಿ ಅಂತೂ ಗಲೀಜು ಮಾಡಿ ಜನ ಎಲ್ಲ ಹಾಳು ಮಾಡ್ಬಿಟ್ಟವ್ರು ಗುರು. ಕಚಡ ಅದು ಇದು ಹಾಕಿ ಗಬ್ಬೆ ಎಬ್ಬಿಸ್ಬಿಟ್ಟವ್ರೆ. ದಯವಿಟ್ಟು ಹೇಳ್ತೀನಿ, ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಮಾಡಬೇಡಿ. ಎಲ್ಲೋದ್ರೂ ಹಾಳು ಮಾಡೋದು ಅದು ಇದು ಎಲ್ಲ ಬಿಟ್ಬಿಡಿ, ಸ್ವಲ್ಪ ಕ್ಲೀನಾಗಿ ಮಡಿಕೊಳ್ಳಿ. ಮತ್ತು ಈ ಕಲ್ಯಾಣಿದು ಏನಪ್ಪ ವಿಶೇಷತೆ ಅಂದರೆ, ಈ ಮಾಟ ಮಂತ್ರ ಮಾಡಿರೋರಿಗೆ, ದೇವ ಪೀಡೆ ಹಿಡ್ದಿರೋರಿಗೆ ಈ ಕಲ್ಯಾಣಿ ನೀರು ಹಾಕಿದ್ರೆ ಬಿಡುತ್ತೆ ಅಂತ ಒಂದು ಇದೈತೆ.
ಅದು ಇನ್ನೊಂದು ಕೆಂಗು. ಅಯ್ಯೋ ಅಯ್ಯೋ.
ನೋಡಿ ಈ ಕೋತಿಗೆ ನೀರು ಕೊಟ್ಟರೆ ನೀರು ಚೆಲ್ಬಿಟ್ಟು ವಾಟರ್ಕಿಂದ ಓಡೋದೈತೆ. ಹಾಕು ಹಾಕು ಕಚ್ಚು, ನಮ್ಮ ಡುಮ್ಮನ್ ಕಚ್ಚು.
ಏನಿಲ್ಲ.
ಓ, ನಮ್ಮ ಅಂಕಲ್ ಬೇರೆ ಕೋತಿಗೆ ನೀರು ಕುಡಿಸಿ ದಾನ ಶೂರ ವೀರ ಕರ್ಣ ಆಗ್ತಾಯಿದ್ದಾರೆ. ಅವ್ರಿಗೊಂದು ಚಪ್ಪಾಳೆ ನಮ್ಮ ಕನ್ನಡ ಜನತೆ ಕಡೆಯಿಂದ. ಎಲ್ಲ ಪ್ರಾಣಿಗಳು ಸಹಾಯ ಮಾಡಬೇಕು, ನೀರು ಕೊಡಬೇಕು, ಕುಡಿಯೋಕ್ಕೆ, ತಿನ್ನೋಕೆ ಕೊಡಬೇಕು. ಅಂದರೆ ಈ ಪ್ರಾಣಿಗಳೆಲ್ಲ ಬೆಟ್ಟದಲ್ಲಿರೋದ್ರಿಂದ ಇವಕ್ಕೆ ತುಂಬ ಆಹಾರಕ್ಕೆ ಏನು ಸಿಗೋದು ಡೌಟು. ಏನು ಸಿಗುತ್ತೆ ಬಿಡುತ್ತೋ ಗೊತ್ತಿಲ್ಲ. ಇರಲಿ, ಅವರವರ ಹಣೆ ಬರೋಕ್ಕೆ ಹೊಣೆ ಯಾರು? ಭಗವಂತ ಹುಟ್ಸಿದ ದೇವರು ಹುಲ್ಮೇಯ್ಸ್ದಂಗೆ ಇರ್ತಾನ? ಏನಾದರೂ ಒಂದು ಊಟ ಇದ್ದೇ ಇರುತ್ತೆ ಎಲ್ಲ ಪ್ರಾಣಿಗಳಿಗೂ. ನೋಡಿ, ಏಕ ಮರಗಳೆಲ್ಲ ಚೆನ್ನಾಗಿದೆ, ಒಳ್ಳೆ ಪ್ಲೇಸ್ ಸಖತ್ತಾಗಿದೆ, ಹೂವೆಲ್ಲ ಚೆನ್ನಾಗಿ ಬಿಟ್ಟಿದೆ, ಗಮ್ ಅಂತ ಐತೆ ಹೂವು.
ಏನು ಕಾಣ್ತಾನೆ ಇಲ್ಲ ನನ್ನ ಕಣ್ಣು ಮಿರರ್ ನನಗೆ ಕಾಣಿಸ್ತದೆ.
ನೋಡಿ, ಇಲ್ಲೊಂದು ಮರ ಐತೆ, ಈ ಕಡೆ ಹಿಂದೆಗಡೆ ಒಂದು ಮರ ಐತೆ. ಗುರು ಅಂತೂ ಇಂತೂ ನಡೆದು ನಡೆದು ಫುಲ್ಲು ಮುಕ್ಕಾಲು ಭಾಗ ಹತ್ಬಿಟ್ಟು ಟಾಪಿಗೆ ಬಂದಿದ್ದೀವಿ. ನೋಡಿ, ಇಲ್ಲೊಂದು ದೇವಸ್ಥಾನ ಕಾಣಿಸ್ತದೆ, ಯಾವುದೋ ಒಂದು ಸಖತ್ತಾಗೈತೆ ದೇವಸ್ಥಾನ, ಯಾವುದು ಅಂತ ಗೊತ್ತಿಲ್ಲ. ಚೆನ್ನಾಗೈತೆ ದೇವಸ್ಥಾನ, ಚೆನ್ನಾಗೈತೆ. ಹ್ಞೂ ಈ ಕಡೆ ಹಿಂದೆಗಡೆ ಸೈಡಿಂದ ಕಾಣಿಸ್ತೈತೆ ಇದು. ಬನ್ನಿ ನೋಡಿ, ಫುಲ್ ವೆದರು ಸಖತ್ತಾಗಿ ಕಾಣಿಸ್ತೈತೆ. ಆ ಕಡೆ ಒಂದು ದೊಡ್ಡ ಕೆರೆ, ಈ ಕಡೆ ಒಂದು ಚಿಕ್ಕ ಕೆರೆ. ಸೂಪರ್. ನೋಡಿ, ಪ್ಲಾಸ್ಟಿಕ್ ಎಲ್ಲ ಹೆಂಗೆ ಬಿಸಾಕೋರೆ ನಮ್ಮ ಜನ ಅಂತೂ ಒಟ್ಟು ಕಚಡಗಳು ಹಾಕ್ತಾಯಿದ್ದಾರೆ ಯಾಕೋ. ಫ್ರೆಂಡ್ಸ್, ಆದಷ್ಟು ಹೇಳ್ತೀನಿ, ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ, ನಮ್ಮ ಪ್ರಾಣಿ ಸಂಕುಲನ ಕಾಪಾಡಿ. ನೋಡಿ, ಕೋತಿಗಳು ಅದು ಪ್ಲಾಸ್ಟಿಕ್ ಅದು ಇದು ಆಯ್ಕೊಂಡು ತಿಂತವೆ, ಸಾಯ್ತವೆ. ಮತ್ತು ಪರಿಸರನ ಹಾಳು ಮಾಡಬೇಡಿ ದಯವಿಟ್ಟು. ನಿಮ್ಮ ಕೈಯಲ್ಲಿ ಉದ್ಧಾರ ಮಾಡೋಕ್ಕಾಗಿಲ್ಲ ಅಂದರೂ ಹಾಳು ಮಾತ್ರ ಮಾಡಬೇಡಿ. ನೋಡಿ, ದೇವಸ್ಥಾನ ಬಂದ್ಬಿಟ್ಟು ಇದೇ ನಮ್ಮ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ನೋಡೋಣ. ಎಲ್ಲ ಹಂಗೆ ಕೈ ಮುಕ್ಕೊಂಬಿಡಿ ಇಲ್ಲಿಂದನೇ. ಎಲ್ಲರಿಗೂ ಒಳ್ಳೇದಾಗಲಿ, ನಮಗೂ ಸ್ವಲ್ಪ ಒಳ್ಳೇದಾಗಲಿ. ನೋಡಿ, ಈ ಕಡೆ ಅದೊಂದು ಚಿಕ್ಕ ದೇವಸ್ಥಾನ ಇದೆ. ಈ ಕಡೆ ಸುತ್ತ ವೆದರ್ ನೋಡಿ, ಪ್ಲಾಸ್ಟಿಕ್ ಅಂತೂ ಫುಲ್ಲು ನೋಡೋಕ್ಕಾಗ್ತಿಲ್ಲ ಗ್ಯಾರಂಟಿ, ಅಷ್ಟು ಬೇಜಾರಾಗ್ತೈತೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಬರ್ತಿದ್ದಂಗೆ ನಮಗೆ ಕಾಣೋದು ಒಂದು ಗರುಡ ಗಂಬ. ಆ ಗರುಡ ಗಂಬದಲ್ಲೇ ಆ ಸ್ವಾಮಿ ಆಂಜನೇಯ ಸ್ವಾಮಿ ಉದ್ಭವ ಇರೋದು. ಅದಕ್ಕೇನೆ ಪೂಜೆ ಪುನಸ್ಕಾರ ಎಲ್ಲ ಮಾಡೋದು. ತುಂಬ ಚೆನ್ನಾಗಿದೆ. ನಾವು ಹೋದಾಗೆಲ್ಲ ಅಲಂಕಾರ ಮಾಡ್ತಿದ್ರು, ಅಭಿಷೇಕ ಎಲ್ಲ ಮಾಡಿ ಪೂಜೆ ಇನ್ನೂ ಇವಾಗ ಮಾಡ್ತಾಯಿದ್ರು. ಆಗಲೇ ಹನ್ನೆರಡು ಗಂಟೆ ಆದ್ರೂ ಇನ್ನೂ ಇವಾಗ ಮಾಡ್ತಿದ್ದಾರೆ. ಸ್ವಲ್ಪ ಲೇಟ್ ಇಲ್ಲಿ ಪೂಜೆ. ಪೂಜೆ ಮುಗಿಸ್ಕೊಂಡು ಆಚೆ ಬಂದು ನಾವಾಗಲೇ ಇಳಿತಾ ಇದೀವಿ ಫ್ರೆಂಡ್ಸ್. ಈಗ ಕೆಳಗಡೆ ಹೋಗಿ ಸ್ವಲ್ಪ ಅಡುಗೆ ಪಡುಗೆ ಎಲ್ಲ ಮಾಡಬೇಕು. ನೋಡಿ, ನಮ್ಮ ಬಾಯ್ಸ್ ಎಲ್ಲ, ಈ ಬಾಯ್ಸ್ ಎಲ್ಲ ಅಡೆ ಹಿಡಿತಾ ಇದ್ದಾರೆ.
ಹತ್ಬೇಕಾದ್ರೂ ಕಷ್ಟ ಆಯಿತೋ ಇಲ್ವೋ, ಇಳಿಬೇಕಾದ್ರೆ ತುಂಬ ಕಷ್ಟ ಆಗ್ತೈತೆ. ನೋಡಿ, ಇದಾದ ಸುಸ್ತಾಗಿ ಕುಂತ್ಕೊಂಡ್ಬಿಟ್ಟಿದ್ದಾರೆ ಪಾಪ. ಇಳಿಬೇಕಾದ್ರೆ ಸ್ವಲ್ಪ ತುಂಬ ಕಷ್ಟ ಆಗುತ್ತೆ, ಹತ್ಬೇಕಾದ್ರೆ ಅಷ್ಟೊಂದು ಹಿಂಸೆ ಅನ್ಸಲ್ಲ. ಪಾಪ ಆಂಟಿ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ ಪಾಪ.
ಆ ಥರ
ನೋಡಿ, ಇಳಿಬೇಕಾದ್ರೆ ಒಂಥರ ಹಿಂಗೆ ಕಾಲು ಸ್ವಲ್ಪ ಪ್ರೆಷರ್ ಕೊಟ್ಟು ಇಳಿಬೇಕಲ್ಲ, ಅದರಿಂದಾಗಿ ಸುಸ್ತಾದಂಗೆ ಆಗುತ್ತೆ.
ಬರೋದಕ್ಕೆ ಡಿಸೈಡ್ ಮಾಡಿದ್ರೆ ಯಾರು ಬರ್ತಾರೆ? ಅದು ಸ್ಟಾರ್ಟಿಂಗಲ್ಲಿ ಹಿಂಗೆ ಬೇಜಾರಾಗುತ್ತೆ, ಎಲ್ಲ ಮಾತಾಡೋದಲ್ಲಪ್ಪ.
ಅದಕ್ಕೋಸ್ಕರ ಸ್ವಲ್ಪ ಕಷ್ಟ.
ಆಮೇಲೆ ಬಿಡೋದು ಮಾಡ್ಕೊಂಡು. ಸ್ಟಾರ್ಟಿಂಗ್ ಪವನ್ ಭಯಬಿಟ್ಟ ಇವಾಗ ಇದಾಗಿ.
ಹತ್ಬಿಡ್ತೀನಿ, ಯಾಕೆ ಬೇಜಾರಾಯ್ತು, ಬರೋಕೆ ಬೇಜಾರಾಯ್ತು ಅದಕ್ಕೆ.
ನೋಡಿ ಭಯ ಬಿದ್ಬಿಟ್ಟೆನು.
ಬಿಸ್ಲು.
ಯಾಕನಪ್ಪ ಹೇಳದ್ನು.
ನೋಡಿ ಪಾಪ ಇವ್ರು ಯಾರೋ ಜೊತೆ ಕೈ ಹಿಡ್ಕೊಂಡು ಹತ್ತಿಸ್ತಾ ಇದ್ದಾರೆ. ಆದರೂ ಏನೋ ಅಣ್ಣ ತಂಗಿನೋ ಇಲ್ಲ ಮತ್ತೊಂದು ಮಗಂದೋ ಗೊತ್ತಿಲ್ಲ, ಆದರೂ ಜೊತೆ ನೋಡಿ ಕೈ ಹಿಡ್ಕೊಂಡು ಹೆಂಗೆ ಕರ್ಕೊಂಬರ್ತಾ ಇದ್ದಾರೆ. ಆ ಥರ ಸಪೋರ್ಟ್ ಮಾಡ್ಕೊಂಡು ಒಬ್ಬರು ಒಬ್ಬರು ಬರ್ತಾ ಇದ್ದಾರೆ. ನೋಡಿ, ಇವರು ಫುಲ್ ಸುಸ್ತಾಗ್ಬಿಟ್ಟವ್ರೆ ಪಾಪ, ಮಖ ನೋಡ್ತಾವ್ರೆ. ನೋಡಿ ಫ್ರೆಂಡ್ಸ್, ಇವಾಗಂತೂ ಫುಲ್ಲು ಇಳಿಜಾರು ಕಾಣಿಸ್ತೈತೆ, ಇಳಿಯೋಕ್ಕೆ ಭಯ ಆಗ್ತೈತೆ. ಆ ರೇಂಜಿಗೆ ಈ ಮೆಟ್ಲು ಕಾಣಿಸ್ತೈತೆ. ಬರಬೇಕಾದ್ರೆ ಅಂತ ಹೆಂಗೋ ಬಂದ್ಬಿಟ್ಟು, ಇಳಿಬೇಕಾದ್ರಂತೂ ಫುಲ್ಲು ರಿಸ್ಕು ಅನ್ನಿಸ್ತೈತೆ. ಇನ್ನೇನು ಮಾಡ್ತೀರಾ, ಟೈಮ್ ಆಯಿತು, ಬೇಗ ಬೇಗ ಹೋಗೋಣ. ಇನ್ನೇನು ಬಂದ್ಬಿಟ್ಟು ಕೆಳಗಡೆ ಸ್ವಲ್ಪ ಸ್ವಲ್ಪ ಐತೆ. ನೋಡಿ, ಇನ್ನು ಸ್ವಲ್ಪ ಜನ ಬರ್ತಾಯಿದ್ದಾರೆ, ಇನ್ನೂ ಎಲ್ಲ ಇವಾಗ ಹತ್ತಾ ಇದ್ದಾರೆ ಫ್ರೆಂಡ್ಸ್. ನಾವೇ ಬೇಗ ಹೋಗಿದ್ವಿ ಅನಿಸುತ್ತೆ. ನೋಡಿ, ಇವರೆಲ್ಲ ಫುಲ್ಲು ಆಗಲೇ ಇಲ್ಲೇ ಸುಸ್ತಾಗ್ತಾರೆ ನೋಡಿ. ಯಾರೋ ಅಜ್ಜಿ ಬೇರೆ ಹತ್ತಾ ಇದ್ದಾರೆ, ಆಂಟಿ. ಇಲ್ಲ, ನಾವೇ ಸುಸ್ತಾಗ್ತೀವಿ ನೋಡಿ, ಇಂಥ ವಯಸ್ಸಾದವ್ರಿಗಿರೋ ಎನರ್ಜಿ ನಮಗಿಲ್ಲ. ಯಪ್ಪ ಗುರುವೇ, ಅಂತೂ ಇಂತೂ ಕೆಳಗಡೆ ಬಂದೇ ಬಿಟ್ಟು. ನೋಡಿ, ಇದೇ ಫಸ್ಟ್ ಹತ್ತಿದ ಆರ್ಚು. ಮತ್ತು ನಿಮ್ಗೆ ಅವಾಗೇ ಹೇಳೋದು ಮರ್ತೋಗಿದ್ದೆ. ಮತ್ತು ಇಲ್ಲಿ ಹನುಮಂತರಾಯಂದು ಪಾದ ಗುರ್ತಿದೆ. ಅಂದರೆ ಹನುಮಂತರಾಯಪ್ಪ ಸ್ವಾಮಿ ಇಲ್ಲಿ ಪಾದ ಹಾಕಿದ್ರಂತೆ ನೋಡಿ. ಇಲ್ಲಿದೆಯಲ್ಲ, ಇದೆ ಬಂಡೆ, ಆ ಬಂಡೆ ಮೇಲೆ ಪಾದ ಹಾಕಿದ್ರು ಅಂತ ಹೇಳ್ತಾರೆ ಇಲ್ಲಿನ ಜನ. ನಿಜನೋ ಸುಳ್ಳೋ ಗೊತ್ತಿಲ್ಲ, ಇಲ್ಲಿ ಪಾದ ಮಾತ್ರ ಇದೆ. ಹೂವು ಫುಲ್ ಮುಚ್ಚಾಕ್ಬಿಟ್ಟಿದ್ರೆ ಏನೂ ಕಾಣಲ್ಲ. ಅಲ್ಲಿಂದ ಮುಗಿಸ್ಕೊಂಡ್ ಬತ್ತಿದಂಗೆನೆ ಕೊಕ್ಕ ಕೋ ಕೋ ಕೋಕಾ ಕ್ಲೀನ್ ಮಾಡ್ಸೋಕೆ ಬಂದಿದ್ದೀವಿ.
ನೋಡಿ, ಇಲ್ಲಿ ಯಾರೋ ಶಿವ ಅನ್ನಿಸ್ತಾ ಇದ್ದಾರೆ. ಹಲೋ, ಏನದು ಫ್ರೆಂಡ್ಸ್? ಇಲ್ಲಿ ನೋಡಿ, ಇದು ಬಿರಿಯಾನಿ, ಇದು ಚಿಕನ್ ಫ್ರೈ ರೆಡಿ ಆಗ್ತಾ ಐತೆ. ಕಬಾಬು ಅಲ್ಲಿ ಕಲ್ಸಿಕ್ಕಿದ್ದಾರೆ.
ಆಯ್ತು, ಆಮೇಲೆ?
ಕಬಾಬ್ ತೋರ್ಸಪ್ಪ. ನೋಡಿ ಕಬಾಬ್ ಹೇಗಿದೆ, ಗರಿ ಗರಿ ಕಬಾಬ್ ಎಲ್ಲ ಕಲ್ಸಿಕ್ಕಿದ್ದಾರೆ. ಬಿರಿಯಾನಿ, ಚಿಕನ್ ಫ್ರೈ, ಕಬಾಬ್ ಎಲ್ಲ ಮಾಡ್ಕೊಂಡು ತಿನ್ಕೊಂಡು ಫುಲ್ ಎಂಜಾಯ್. ರೆಡಿ ಆಗ್ತಿದೆ, ರೆಡಿ ಆಗ್ತಿದೆ chicken kebab and biryani and chicken fry.
ಅರ್ಧ ಗಂಟೆಗೆ ಇರ್ದಲ್ವಾ?
Friends ನೋಡಿ, kebab, biryani, chicken fry ready, enjoy.
Jolly jolly ಎಲ್ಲ ಜಾಲಿ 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 ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಓಯ್ ಬಾಯ್,
ಬನ್ನಿ, ಜ್ಯೂಸ್ ಕುಡೀರಿ, ಜ್ಯೂಸ್ ಕುಡೀರಿ,
ಬೂಟಲ್ಲಿ ಹೊಡಿತೀನಿ ಬೋಳಿ ಮಗನೇ ನಿನ್.
ಸೂಪರ್.
Juice juice.
ನಾನು ನಾ ಕಾಣ್ತೀನಿ.
ಹೇ ಪುಟ್ಟ,
ಲೇ ತಗಡು ಕನ್ನಡ ಹಿಡ್ಕೊ ಮೊಬೈಲ್ ಇರು. ಹಿಂಗ್ ಮಲಗು ಸರಿ
ಗುರು ಫುಲ್ ಊಟ ಬಿಡಿ ಬೆಂಕಿಪಟ್ಟಣ ಫುಲ್ಲು ತಿನ್ಕೊಂಡು ಇಲ್ಲಿಂದ ಮನೆ ಕಡೆ ಹೊರಡೋಣ ಅಂತ ಬರ್ತಾಯಿದ್ದೀವಿ. ನೋಡಿ, ಇಲ್ಲಂತೂ ಯಾರೋ ಬೀಗರ ಊಟ ಏನೋ ಮಾಡಿಸ್ತಾ ಇದ್ದಾರೆ.
ಏನಿಲ್ಲ, ಮದುವೆ ಬಿಡಲ್ಲ.
ಫುಲ್ ಊಟ ಬಿಡಿ ಬೆಂಕಿಪಟ್ಟಣ ಜನಕ್ಕಂತೂ ಸಖತ್ ಜನ ಇದ್ದರು.
ಬೀಗ್ರೂಟ ಬೀಗ್ರೂಟ ಎಲ್ಲ ದೇವ್ರ ಮಾಡ್ತಾವ.
ನಾವು ಮುಂಚೆನೇ ಗೊತ್ತಾಗಿದ್ರೆ ಇಲ್ಲೆಲ್ಲ ಊಟ ಮಾಡ್ಕೊಂಡು ಹೊರಟೋಗ್ಬೋದಾಗಿತ್ತು ಗುರು.
ಜೈ ಬಜರಂಗ್ ಬಲಿ ಜೈ
ಚಿಕನ್ ದುಡ್ಡು ಮಿಕ್ತಿತ್ತು ಅಲ್ವಾ?
ಹದ್ನಂಕಲ್ ಹನುಮಂತರಾಯನ್ಗೆ
ಜೈ. ಕ್ಯಾನ್ ಕೊಡ್ರು.
ಸಖತ್ ಮಾಡು. ಅಲ್ಲಿ ಅದು ಅದು
ಅಲ್ಲೊಂದು ವಾಟರ್ can ತಗೊಂಡಿದ್ದ, ಕೊಟ್ಬಿಟ್ಟು ಹಾಗೆ ಮುಂದೆ ಬಂದು ಮುಂದೆ ಬರ್ತಿದ್ದಂಗೆ ನೋಡಿ ಎಲ್ಲ ಫುಲ್ ಪೆಂಡಾಲು, ಒಳ್ಳೆ ಬೀಗರ ಊಟ ಗುರು. ಜನ ಮಾತ್ರ ಯಾರು ತಿನ್ನೋರೇ ಇಲ್ಲ ಇದ್ದಂತೂ.
ಹದ್ದಿನಕಲ್ಲು ಆಂಜನೇಯಂಗೆ ಜೈ.
ಆರಾಮಾಗಿ ಹೋಗಿ ಊಟ ಮಾಡ್ಕೊಂಡು ಬರ್ಬೋದಾಗಿತ್ತು. ಏನು ಮಾಡ್ತೀರಾ, ಹಂಗೆ ಹೋಗೋಕ್ಕಾಗಲ್ಲ, ಸುಮ್ಮನೆ ಅವಮಾನ ಆಗುತ್ತೆ ಗೊತ್ತಾದರೆ.
ಫುಲ್ ಊಟ ಬಿಡಿ ಬೇಕೇ ಬಿಟ್ಟ ಗುರು.
ಹಾಂ,
ಅದರಿಂದಾಗಿ ಹಾಗೆ ಮುಂದೆ ಬಂದು ಮುಂದೆ ಬರ್ತಿದ್ದಂಗೆ ಒಂದು ಸರ್ಕಲ್ ಐತೆ ಈ ಕಡೆ.
ಸುಮ್ಮನೆ ಎದಕ್ಕಾರ ಬಂದ್ಬಿಟ್ಟು ಊಟ ಊಟ
ಇದನ್ನು ಮೋಸ್ಟ್ಲಿ ತೇರಿನ ಬೀದಿ ಅನ್ಬೋದೇನಪ್ಪ.
ಇಲ್ಲಿ ಹಿಂಗೆ ಹಿಂಗೆ ಮಾಡು.
ನೋಡಿ, ಇಲ್ಲೆಲ್ಲ ಫುಲ್ಲು ಬೈಲೈತೆ, ಕಾರ್ ಪಾರ್ಕಿಂಗ್ ಚೆನ್ನಾಗೈತೆ.
ಹಾ ಸಾಕು ಸಾಕು, ಹಿಂಗೆ ಮಾಡಿ.
ಮತ್ತು ಈ ಸೈಡ್ ನೋಡಿದ್ರೆ ನೋಡಿ, ಇಲ್ಲೊಂದು ತೇರಿಂದು ಗೋಡನ್ ಐತೆ.
ಆ ರಥ ಝೂಮ್ ಮಾಡು, ರಥ ಪ್ಲೇ ಮಾಡು, ಸ್ಟಾಪ್ ಮಾಡೋದೆ, ಸ್ಟಾಪ್.
ಆ ಗೋಡನ್ನಲ್ಲಿ ತೇರು ನಿಲ್ಲಿಸುತ್ತಾರೆ. ನೋಡಿ ತೇರು, ಅಲ್ಲೊಂದು ಕೆರೆ ಬೇರೆ ಇದೆ.
ಆ ಟಿಕೆಟ್ ಹದಿಮೂರು ಸೀಟ್ ಇಡೋದು ಇದು.
ಯಾರೋ ಏನೋ ಮಾಡ್ತಿದ್ದಾರೆ. ಬನ್ನಿ ಹೊರಡೋಣ ಮನೆ ಕಡೆ. Tata, bye bye, see you friends.
ಓಯ್ ಓಯ್ ಆ.
ಈ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. Tata, bye bye, see you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಗುಡ್ ಬಾಯ್. ನೋಡಿ, ಇದೇ ಹನುಮಂತರಾಯನ ದೇವಸ್ಥಾನ.